ಮನ್ಷ್ಯಾಗ ಬಡತನ ಅಂದ್ರ ಬಾಳ ಕೆಟ್ಟಪ್ಪ. ಅವನ ಭಗವಂತ ಯಾಕರ ಬಡತನದಾಗ ಹುಟ್ಟಿಸ್ತಾನೋ ಗೊತ್ತಿಲ್ಲ. ಏನ್ ಮಾಡೋದು, ಊರಾಗ ಹೋಗ್ಬೇಕೀಗ. ಲಕ್ಷ್ಮಣ, ಏ ಲಕ್ಷ್ಮಣ, ಲಕ್ಷ್ಮಣ, ಏನ್ ಹುಡುಗಪ್ಪ, ಒಟ್ಟ ಎಲ್ಲಿ ಹೋಗ್ ಕೊಡಂಗಿಲ್ಲ, ಏನಿಲ್ಲ. ಇಲ್ಲೇ ಮಗ್ಗಲಾಗಿದ್ರು ಕ್ಯೂಟ್ರಗತೆ ಮಾಡಕತ್ತಿ ಬಿಡ್ತಾನ. ಏ ಲಕ್ಷ್ಮಣ, ವಯಸ್ಸಿಗೆ ಬಂದಾನು ಮತ್ ಪಾಪ ಅವಂಗಾರ ಅನ್ನೋದೇನ ಮದ್ವಿ ಮಾಡ್ಬೇಕು. ನಂದು ಮದ್ವಿ ಇಲ್ಲ, ಅವಂದು ಮದ್ವಿ ಇಲ್ಲ. ಅವ್ವ ಅಪ್ಪ ನೋಡ್ರ ಅಂತುಟ್ಲೇನ ಹೋಗ್ಯಾರು. ಜೀವನಕ್ಕೆ ತ್ರಾಸ ಬಾಳ ಐತ್ರಿ, ತ್ರಾಸ ಬಾಳ ಐತಿ. ಏ ಲಕ್ಷ್ಮಣ, ಏ ಬಾರೋ ಹುಡುಗ, ಆಗಿಂದ ಕರ್ಯಾತೀನಿ, ಏನ ಎಲ್ಲಿದಿ ನೀನ? ಬಾ ಬಾ ಇಲ್ಲಿ ಒಂದಿಟ್ಟ ಬಾ, ನಾ ಊರಾಟ್ ಹೋಗಿ ಬರೋ ಬಾ ಇಲ್ಲಿ. ಮೇದಾವ ಇಟ್ಟಿಟ್ಟ ಹೋಗಿಯ ಇನ್ಕತಕ ಮೇಸೆ ನಾನು ಕುತ್ಕೊಂಡ.
ಹಾನ.
ನಾನ್ ಸ್ವಲ್ಪ ಊರ ಹೋಗಿ ಬರ್ತೇನೆ, ಅಟ್ಟ ನೋಡ್ಕೋತೆ ಇಲ್ಲೇ ಇರಂಗಾರ ನೀ.
ಹಾನ. ಹಾನ್.
ಹಾ, ಆ
ಹಾನ್. ದನಗಳು ನೀರ್ ಕುಡ್ದಾವನ?
ದನಗಳು ನೀರ್ ತೊಡಿ ತೊಡಿ ಕುಡ್ದಾವು, ಇನ್ನೊಂದಿಟ್ ಬಿಟ್ಟು ಕುಡಿಸು.
ಹಾನ್.
ಆ ಹಂಗ ಅಟ್ಟ ಅವಕ್ ನೀರ್ ಕುಡಿಸಿ ಗೊಂಜಾಳ ಕಡೆ ಹೋಗಿ ಬಾ, ನಾಯಿಗಳು ಬಾಳ ಬಿಡಿಯತ್ತಾವು.
ಹಾ, ಹೋಗಿ ಬರ್.
ಹಾ, ಗೊಂಜಾಳ ಕಡೆ ಹೋಗಿ ಬಾ.
ಆ ಔಷಧ ಅಟ್ ತರೋದತ್ತೇನ, ಅದ ಔಷಧ ಅಟ್ ತಗೊಂಬರೋದತ್ತ.
ನೈಟ್ ಈಗ ತಗೊಂಬರ್ತೇನೆ ತಗೋ.
ಹಾ.
ಹಾ, ತಗೊಂಬರ್ತೇನೆ.
ಹಾ, ಊಟಾರ ಮಾಡಿ ಹೋಗ್ಲನ?
ಊಟ ಬೇಡ ತಗೋ, ನಾಷ್ಟ ಮಾಡೀನಿ, ಬರ್ತೇನೆ ಹೊಳ್ಳೆ.
ಹಾ. ಹಾ.
ನಾಟ ಹೋಗಿ ಬರ್ಲಿ ಊರಾಗ.
ಹಾ, ಹೋಗಿ ಸಾವಕಾಶ ಹೋಗಿ ಬಾ.
ನೋಡ್ ಮತ್ತೆ ನೀ ಆ ಕಡೆ ಈ ಕಡೆ ಹೋಗ್ಬೇಡಿ, ಇಲ್ಲಿ ಗೊಂಜಾಳ ನೋಡ್ಕೋತಿರ್.
ಇಲ್ಲ. ಹಾ.
ನಾಯಿಗಳು ಬೀಳ್ತಾವ.
ಹಾ.
ಹೋಗಿ ಬರ್ತನ, ನೋಡ್ಕೋತಿರ.
ಹಾ, ಹೋಗಿ ಬಾ.
ಆ ಕಡೆ ಈ ಕಡೆ ಎಲ್ಲಿ ಹೋಗ್ಬೇಡ, ಮನಿ ಕಡೆ ನೋಡ್ಕೋತ ದನಗಳ ಗಟ್ಟಿ ಮೇವ್ಕೋತ ನೀರ್ ಕುಡ್ಸ್ಕೊ.
ಹಾ.
ನಾ ಬರ್ತೇನೆ.
ಮತ್ತೆ ಇದು ಮರಿಬೇಡ, ನಾನು ಔಷಧ ತರೋದ.
ಏ ತಗೊಂಬರ್ತೇನೆ ತಗೋ.
ಹೊಡ್ದು.
ಹಾ ಹಾ, ಯಾಕ್ರಿ?
ಸ್ವಲ್ಪ ಮಾರ್ಕೆಟ್ ಮಟ್ಟ ಬಿಟ್ಟು ಬರ್ಲಿ.
ಏ ನನ್ ಕೆಲ್ಸ ಐತ್ರಿ ಸ್ವಲ್ಪ.
ಒಂದ್ 10 ನಿಮಿಷ ರೀ, ಭಾಳ ಟೈಮ್ ಇಲ್ರಿ.
ಇಲ್ರಿ, ಮನ್ಯಾಗ ತಮ್ಮ ಒಬ್ಬದನ್ರಿ, ದನಗಳು ನೀರ್ ಕುಡ್ಸಾನಿಲ್ಲ ಆಮಲ್ರಿ.
ನಾ ಹೇಳೋದ್ ಸ್ವಲ್ಪ ಅರ್ಥ ಮಾಡ್ಕೋರಿ. ನಾ ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕ್ರಿ, ಅದಕ್ಕೆ ಒಂದ್ 10 ನಿಮಿಷ ಬಿಟ್ಟು ಬರ್ರಿ ಅಲ್ಲಿ ಮಟ್ಟ.
ಮಾರ್ಕೆಟ್ ಮಟ್ಟ ಬಿಟ್ಟ ಬರ್ಬೇಕ್ರಿ.
ಹಾ, ಹ್ಞೂ ರೀ. ನಮ್
ಮಾತಾಡೋದೇನ್ ಇಲ್ಲೇ ಹೇಳ್ರಲ್ಲ,
ಒಂದ್ ಸ್ವಲ್ಪ ಬೈಕ್ ಮ್ಯಾಗ ಮಾತಾಡ್ತೇನ್ರಿ.
ಬೈಕ್ ಮೇಲೆ ಮಾತಾಡೋರಕ್ಕ ಕರೆ ತಮ್ಮ ಒಬ್ಬದನ್ರಿ, ಊಟಾನ ಮಾಡೋದಿಲ್ರಿ ಅವ್ನ ಹೋಗುತ್ತಕರಿ.
ಇಲ್ರಿ, ಅವ್ರ ಬ್ರದರ್ ನಿಮ್ ಬ್ರದರ್ ಒಬ್ರೇ ಇರ್ತಾರ ಅದೇ.
ಇಲ್ರಿ, ಊಟ ಮಾಡಂಗಿಲ್ರಿ, ಟೈಮ್ ಭಾಳ ಆಗೈತ್ರಿ.
ನಾ ನಿಮ್ ಜೊತೆ ಮಾತಾಡ್ಬೇಕು.
ಇಲ್ಲೇ ಹೇಳ್ರಿ.
ನಾ ಒಂದ್ ವಾರ ಆಯ್ತ್ರಿ ನಿಮ್ ನೀವು ರೊಟೇಷನ್ ನೋಡಾಕತ್ತೀನ್ರಿ.
ಬಟ್ ಹೆಂಗ್ ಹೇಳುದು ಅಂತ ಅರ್ಥ ಆಗೋತ್ರಿ.
ಹಾನ್ ರೀ.
ಬಟ್ ನೀವು ಏನಾರ ತಿಳ್ಕೊಂಡ್ ಹೇಳ್ತೀರಿ ಅಂದ್ರ ನೀವು ಏನ್ ಬಿ ಹೇಳಾಕ್ ತಯಾರಿಲ್ರಿ.
ಏನ್ ತಿಳ್ಕೊಳಂತದ್ ಏನ್ ತಿಳ್ಕೊಳದೈತ್ರಿ ಏನ್ರಿ?
ನಾನ ಹೇಳ್ರಿ.
ಹಾ, ಹೇಳ್ರಲ್ಲ.
ನಂಗ ನಿಮ್ ಕಂಡ್ರ ಬಾಳ ಇಷ್ಟ ಆಗೇತ್ರಿ.
ನನ್ನನ್ರಿ?
ಹ್ಞೂ ರೀ, ನಾ ಪ್ರೀತಿ ಮಾಡಾಕತ್ತೀನ್ರಿ.
ನನ್ನನ್ರಿ?
ಹೌದ್ರಿ.
ಸರಿ ಅನ್ಸಲ್ರಿ ಅದ.
ಯಾಕ್ರಿ?
ನಾ ಬಡು ಮನುಷ್ಯ ರೀ. ನನ್ ತೆಕ್ ಏನೈತೆ ಅಂತ ಹೇಳಿ ನೀವು ನನ್ನ ಇಷ್ಟಪಡ್ತೀರಿ?
ಪ್ರೀತಿ ಒಳಗ್ ಬಡತನಂತ ಬರಂಗಿಲ್ರಿ.
ಏನಿಲ್ರಿ.
ನನ್ ನಿರ್ಧಾರ ಹೇಳೇನ್ರಿ, ನಿಮ್ ನಿರ್ಧಾರ ಹೇಳ್ರಿ.
ನಿರ್ಧಾರ ಹೇಳುದು ಏನೈತ್ರಿ? ನಿರ್ಧಾರ ಹೇಳಾಕ್ ಬರಂಗಿಲ್ರಿ ಇದ್ರಾಗ. ಯಾಕಂದ್ರೆ ನನ್ಗ ನನ್ ಪರಿಸ್ಥಿತಿ ಬಡ್ತಾನ್ರಿ.
ಇರ್ಲಿ ಹೇಳ್ರಿ, ಬರ್ತಾನ.
ಬಡತನದಾಗ ಈ ಪ್ರೀತಿ ಪ್ರೇಮ ಅಂತ ಹೇಳಿ ಮತ್ತೆ ನಿಮ್ಮ ಅಣ್ಣ ಇದ್ದಾವ, ನಿಮ್ಮ ಅಣ್ಣ ಗೊತ್ತಾಗೋದು, ನಿಮ್ಮ ಅಣ್ಣ ಇದ್ದಾವ ನಮ್ಗೆ ಎಲ್ಲ ಅಟ್ಯಾಕ್ ಮಾಡೋದು ಸರಿ ಅನ್ಸಂಗಿಲ್ರಿ ಅದ.
ಇಲ್ರಿ, ನಮ್ ಬ್ರದರ್ ನಾ ಹೇಳ್ದಂಗ್ ಕೇಳ್ತಾರ್ರಿ. ನಮ್ ಬ್ರದರ್ ನನ್ ಮ್ಯಾಗ ಬಾಳ ಜೀವ ಅದಾರ್ರಿ. ಅವ್ರ ನನ್ ಇಷ್ಟಕ್ಕೆ ಯಾವತ್ತೂ ಅಡ್ಡಿ ಬರಂಗಿಲ್ರಿ. ನಂಗ ಅವ್ರದ್ ಡಿಸಿಷನ್ ಏನೂ ಇಲ್ರಿ. ಈಗ ನಿಮ್ ಡಿಸಿಷನ್ ಬೇಕಾಗೇತ್ರಿ. ನೀವ್ ಏನ್ ಉತ್ತರ ಕೊಡ್ತೀರಿ ಅದ್ರ ಮ್ಯಾಗ. ನೀವ್ ಏನಾರ ಇದಕ್ ಉತ್ತರ ಕರೆಕ್ಟ್ ಆನ್ಸರ್ ಮಾಡ್ಲಿಲ್ಲ ಅಂದ್ರ ನಾ ಅಂತಿ ಜೀವಂತ ಇರಂಗಿಲ್ರಿ. ಬಟ್ ನಿಮ್ಮನ್ ಬಿಟ್ಟು
ನೀವು ಅಂತೀರಿ ಸರಿ ರೀ. ನಾನು ತಮ್ಮನ್ ಕೇಳ್ಬೇಕ್ರಿ, ತಮ್ಮನ್ ಮದ್ವಿ ಮಾಡ್ಬೇಕ್ರಿ.
ಅಲ್ರಿ, ಪ್ರೀತಿ ಮಾಡೋ ವಿಷಯ ಅಲ್ರಿ, ನಾ ಒಂದ್ ಮಾತ್ ನಿಮ್ ಪ್ರೀತಿ ಮಾಡೋ ವಿಷಯ ನಿಮ್ ಬ್ರದರ್ನ ಕೇಳ್ತೀನಂದ್ರ ತಪ್ಪಾಗಲ್ರಿ?
ನಾನು ಇನ್ನೂ ತಮ್ಮನ್ ಮದ್ವಿ ಮಾಡ್ಬೇಕ್ರಿ. ಯಾಕ ತಪ್ಪಲ್ರಿ, ಅವ್ನ ಡಿಸಿಷನ್ ನಮ್ ಡಿಸಿಷನ್ ರೀ.
ನಂಗದೆಲ್ಲ ಏನೂ ಗೊತ್ತಿಲ್ರಿ. ನನಗ್ ನೀವ್ ಬೇಕ್ರಿ ಅಷ್ಟೇ.
ನೋಡೋಣ ತೋರಿ, ವಿಚಾರ ಮಾಡೋಣ್ರಿ.
ನಿಮ್ ನಂಬರ್ ಕೊಡ್ರಿ.
ಮೊದ್ಲ ನೀವ ಕೇಳ್ಕೊರಿ, ನಿಮ್ ಬ್ರದರ್ನ ಕೇಳ್ಕೊರಿ.
ಯಾರ್ ನಾ ಯಾರನ್ನು ಕೇಳಂಗಿಲ್ರಿ.
ಇಲ್ರಿ, ಯಾಕಂದ್ರೆ ನಮ್ ತಮ್ಮ ಒಬ್ಬರೇ, ನಾನು ಒಬ್ಬರೇ, ಇಬ್ಬರೇ ಇದ್ರು ನಾವ ಟೋಟಲ್ ಆಗಿ ಹೇಳ್ಬೇಕಂದ್ರ ರೀ.
ನಮ್ ಬ್ರದರ್ ಹ್ಞೂ ಅಂದ್ರ ನೀವ್ ಹ್ಞೂ ಅಂತೀರಿ?
ಕೇಳ್ಕೊರ್ಲ, ನಾನು ನಮ್ಮ ತಮ್ಮನ ಕೇಳ್ಕೊತೇನ್ರಿ.
ಇದ್ ಅರೇಂಜ್ ಮ್ಯಾರೇಜ್ ಅಲ್ರಿ. ನಾನ್ ಇಷ್ಟಪಟ್ ನಿಮ್ನ ಪ್ರೀತಿ ಮಾಡತ್ತೀನ್ರಿ. ಬ್ರದರ್ ಸೆಂಟಿಮೆಂಟ್ ಬರಂಗಿಲ್ರಿ, ಅರ್ಥ ಮಾಡ್ಕೋರಿ. ನನ್ ಸಿಚುವೇಶನ್ ಸ್ವಲ್ಪ ಅರ್ಥ ಮಾಡ್ಕೋರಿ.
ಇದಕ್ಕ ಪ್ರೀತಿ ಮತ್ತು ಮದುವೆ ಆಗ್ಬೇಕ್ರಿ.
ನೀವ್ ನನ್ ಸಿಚುವೇಶನ್ ಯಾಕ ಅರ್ಥ ಮಾಡ್ಕೊಳಲ್ರಿ ಅದನ್ನ ಹೇಳ್ರಿ.
ಅಂದ್ರ ಪ್ರೀತಿ ಅರೇಂಜ್ ಮ್ಯಾರೇಜು ಆಗ್ಬೇಕ್ರಿ. ನೀವು ಇಷ್ಟಪಟ್ಟರೆ, ನೀವು ಪ್ರೀತಿ ಮಾಡತ್ತೀರ, ಓಕೆ, ಹ್ಞೂ ಅನ್ನಿ. ನಿಮ್ಮ ಮನ್ಯಾಗಿನವ್ರು ಹ್ಞೂ ಅನ್ಬೇಕಾ, ಆ ನಂತರ ನಮ್ಮ ತಮ್ಮ ಹ್ಞೂ ಅನ್ಬೇಕಾ.
ನಮ್ ಮನ್ಯಾನವ್ರ ಆಕ್ಚುಲಿ ಹೇಳ್ರಿ, ನಮ್ ಮನ್ಯಾನವ್ರ ಹ್ಞೂ ಅಂದ್ರಕನು ನಾ ನಿಮ್ಮನ್ನ ಮದ್ವಿ ಆಗುದ್ರಿ. ನಿಮ್ ಜೊತೆ ನಾನ್ ಜೀವನ ಸಾಗ್ಸೋದ್ರಿ.
ಸ್ವಲ್ಪ ಟೈಮ್ ಕೊಡ್ರಲ್ಲ ನನಗೆ, ಕಾಲಾವಕಾಶ ಕೊಡ್ರಿ, ವಿಚಾರ ಮಾಡ್ಕೊಂಡು ಹೇಳ್ತೀನಿ.
ಆಯ್ತ್ರಿ, 2 ದಿನ ಟೈಮ್ ಕೊಡ್ತೇನ್ರಿ. 2 ದಿನದಾಗ ನನಗ ಆನ್ಸರ್ ಮಾಡ್ರಿ.
ಸರಿ ಸರಿ, ಓಕೆ
ಬಾಯ್, ನಾ ಬರ್ತೇನ್ರಿ.
ಓಕೆ, ಹೋಗಿ ಬರ್ರಿ.
ಅಪ್ಪ ಏನ್ ಮಾಡತ್ತಾನೋ ಇನ್ನ ಮೇವರ್ ತಗೊಂಬನ್ನಿ ನೋಡೋನ್ ಗಪ್. ಅಪ್ಪ ಅಪ್ಪ.
ಯಾಕೆ ಹೋತ್ವಾ ಈಗ ಬಂದಿ?
ಹಾ, ಈ ಬನ್ನಿಯಪ್ಪ.
ಮೇವ್ ಅದ್ ಮಾಡ್ಕೊಂಡ್ ಬಂದಿ ಅಪ್ಪ.
ಹಾ ಅಪ್ಪ. ತಂಗಿ ನೀರ್ ತಂಬರವ್ವ.
ಏ ತಂಗಿಲ್ಲಲ್ಲ.
ಎಲ್ಲಿಗೆ ಹೇಳಪ್ಪ?
ತಂಗಿ ಸಂತೆ ಮಾಡಾಕತ್ತ ಮಾರ್ಕೆಟ್ ಹೋಗ್ಯಾಳ.
ಹಾ ಅಪ್ಪ.
ಏನೋ ತರ್ತನಪ್ಪ ತಿಳಗಳು 2 ತಾಸ ಆತಪ್ಪ ಬಂದ ಹೋಗಿ ಮತ್ತೆ ಬಂದಿಲ್ಲ ನೋಡು.
ಬಟ್ ಟೈಮ್ ಭಾಳ ಆತ್ಲಪ್ಪ.
ಅಲ್ಲಿ ಕೂಡ ಬರ್ತೀನಿ ಅಪ್ಪ ತಿಳಿ ಹೋಗ್ಯಾಳಪ್ಪ.
ಹಾ.
ಟೈಮ್ ಭಾಳ ಆತ್ ನೋಡಿ. ನೀ ಊಟ ಮಾಡಿದಿ?
ಇಲ್ಲಪ್ಪ, ಇನ್ನು ಮಾಡೋದ್ ಬೇಕಲ್ಲ.
ದನಗಳಿಗೆ ಮೇವು ನೀರು ಕುಡಿಸಿದಿ? ಮೇವು ಆಟ ಹಾಕ್.
ನೀರ್ ಕುಡಿಸಿ ಬಂದನ ಅಪ್ಪ, ಮೇವ್ ತಗೊಂಬಂದ್ ಈಗ ಹೋಗುದನ ಹೋಗಿತ್ತೇನೆ ನಿನ್ನ ಊಟ ಅದು ಮಾಡ್ಕೊಂಡ.
ಹ್ಮ್ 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 ನೀರ್ ಅಟ್ ಕುಡಿಸಲ್ಲ, ಊಟ ಮಾಡಿ.
ಹಾ
ನಾನು ನೋಡಿ ಚೇಂಜ್ ಮಾಡಿ ಹೋಗಿ ಕಬ್ಬಿನ ಪಡದ ಕಡೆ ಕಬ್ಬಿನ ಹೊಲಕ್ಕೆ ಹೋಗಿ ಒಂದಿಟ್ಟು ಏನಾರೇ ಕಳಗಿ ಹಿರ್ಕೊಂಡ್ ಬರ್ತನ.
ಹಾಪ. ಹಾ ಆಯ್ತಪ್ಪ.
ನೀವಿಬ್ರು ಅಣ್ಣ ತಂಗಿ ಕೂಡಿ ಹೋಗಿ ಮಾರ್ಕೆಟ್ಗೆ ಕಿರಾಣಿ ಸಾಮಾನ್ ತರಾಕಿರಿ.
ಹಾಪ. ಹಾ ಆಯ್ತಪ್ಪ.
ಆಕಿಗೆ ಏನ್ ತರ್ತಾಳ ಅದನ್ನ ಬಿಡುನು.
ಹಾಪ.
ಹಾ, ಅದ್ ಬಿಟ್ಟ ಆಕಿ ತಂದಿದ್ ಬಿಟ್ಟ ಇಲ್ದದ್ ತರಾಕಿರಿ ಹೋಗಿ.
ಹಾಪ.
ಹಾ,
ನೀವು ಊಟ ಮಾಡಿದೇನಪ್ಪ?
ಎಲ್ಲಿನ? ಏ ಬರ್ಲಿ ಗಪ್ಪ, ಆಕಿ ಬರ್ಲಪ್ಪ, ಬರ್ಲಿ ಆಕಿ ಬರ್ಲಿ.
ಬಾಪ ಊಟ ಮಾಡು. ತಂಗಿ ಒಬ್ಬಾಕಿ ಬರ್ಲಿಪ್ಪ, ಮೂರು ಮಂದಿ ಕೂಡಿ ಮಾಡ್ ನಾವು.
ಹೌದು, ಹಾ ಆಕಿ ಬರ್ಲಿ, ಆಕಿ ಬರಾನ. ಹಾ, ನೆನಸ್ಬಿಡ್ದ ಬಂದ್ರ ನೋಡ್ದ, ಇಲ್ಲೇ ಬರಾತ ನೋಡ್ದ. ಹಾ, ಬಂದ ನೋಡಪ್ಪ.
ಹಾ ಬಂದ್ಲಪ್ಪ.
ಹಾ ಬಾರ್ವಾ, ಬಾ ಬಾ. ಎಷ್ಟೋತ್ತವ?
ಮಾರ್ಕೆಟ್ದಾಗ ಯಪ್ಪ ಲಕ್ಷ್ಮಿ ಬಗ್ಗೆ ಭೇಟಿಯಾಗಿಳು.
ಹಾ
ಭೇಟಾಗ ನಾ ಕೇಳ ಕಂಪ್ಯೂಟರ್ ಕ್ಲಾಸ್ ಹಚ್ಚತ್ತ ಆತ, ನಂಗೂ ಹಚ್ತೇನಂತ ಕೇಳ.
ಹಾ,
ನಾ ಅಪ್ಪನ ಅಣ್ಣನ ಕೇಳಿ ಹೇಳ್ತಾನಂತ ಹೇಳೇನಿ.
ನಿಮ್ಮ ತಮ್ಮ ನಿಮ್ಮ ಅಣ್ಣ ಅಟ್ ಕೇಳ.
ಹಾ ಹೇಳಪ್ಪ, ಏನವ ಯಾವಾಗ ಹೋಗುದು ಯಾವಾಗ ಬರುದು ಏನ?
ಏನ್ ಮಾಡ್ಲಿ? ನಾ ಬರಾತೀನಿ ಆಕೆ ಅಲ್ಲಿ ಸರ್ಕಲ್ದಾಗ ಬಿಟ್ಲು ಚಿಕ್ಕಳು.
ಹಾ
ನಾನ್ ಅಪ್ಪದ ಹಾದಿ ನೋಡ್ತಾರ ಹೋಗ್ತಾನೇ ಇಲ್ಲ, ನಾನು ಕಂಪ್ಯೂಟರ್ ಕ್ಲಾಸ್ ಹಚ್ಚತ್ತನು ಮತ್ತ ಹಚ್ತೇನದು.
ಹಾ
ನಾ 7th class ಹಚ್ಚನತ್ತ ಅಣ್ಣ ಮತ್ತ ಕೇಳಿ ನೋಡ್ತನು ಅಂತಾನಿ. ಅಲ್ಲಿ ಬೇಟ್ರ ಆಗಿ ಬರ್ನು ಬಾ ಅಂದ್ರು.
ಹಾ
ಅದ ಗೌರ್ಮೆಂಟ್ ತಪ್ಪಿಂದ ಬಂದೈತೇನ ಅಪ್ಪಾಗ ಏನ್ ಗೊತ್ತಾಗುದಿಲ್ಲ.
ಹಾ ಹಾ
ಅದಕ್ ಸಾಯಂಕಾಲ ನಾನೇ ಹೋಗಿ ಭೇಟಾಗಿ ಬರ್ನು ಅಂದ್ರ ಹಂಗ 3 ತಿಂಗಳು
ಹ್ಮ್ ಆಯ್ತಳವದ ಮಾಡುನು. ಏನ ನೀ ಹರ್ಯಾಗ ನಾಷ್ಟ ಇಲ್ಲ ಏನಿಲ್ಲ, ಹಂಗ ಹೋಗಿ ತಿರ್ಗಾಡ್ಕೋತ ಹೋದ್ರ ಆ ಕಡೆ ಹೋಗಿ ಬಿಡ್ತೀನಿ.
ನಾ ಭೇಟ ಆದ್ಲೆ ನಾರೇ ನಾನಕ್ ಭೇಟ
ಇಲ್ಲವ ಹೇಳುದ, ಯಾಕಂದ್ರ ಅಪ್ಪ ಹಂಗ ಬರ್ತಾನ.
ಅಪ್ಪ ಫೋನ್ ಹಚ್ಚಿನ, ಅಪ್ಪನ್ ಫೋನ್ ಸ್ವಿಚ್ ಆಫ್ ಇತ್ತು.
ಇರ್ಲಿ ಬಿಡು, ಗೆಳತಿ ಅಂದ್ಮೇಲೆ ಭೇಟಿಯಾಗಿ ಲೇಟ್ ಆಗೈತಿ. ಗೆಳತಿ ಮನೆಗೆ ಹೋಗಿ ಬರ್ಬೇಕಾದ್ರೆ ಲೇಟ್ ಆಕೈತಿ.
ಹಾ ಆಯ್ತಪ್ಪ, ಅದ ಹೋಗಿ ನಾ ಮಾತಾಡ್ಕೊಂಡ ಇದ್ ಮಾಡಿ ಹಚ್ಬಿಡು.
ಆಕೆ ಏನೋ ಕಂಪ್ಯೂಟರ್ ಅಂತಾಳ ನೋಡ, ಅದೇನ ನಿನಗೆ ಗೊತ್ತಾಕೈತಿ?
ಹಾ
ಏ ಫೋನ್ 10,000 ರೂಪಾಯಿ ತುಂಬನತ್ತ.
ಹತ್ ಸಾವಿರ.
10,000 ತುಂಬಬೇಕತ್ ನೋಡ.
ಹಾ ತುಂಬಾ ಬರ್ತೈತ.
ನಮಗ ಫ್ರೀ ಇಲ್ಲ, ನಮಗ 10,000 ರೂಪಾಯಿ ತುಂಬನತ್ತ.
ಏ
ಆಯ್ತಳ, ತುಂಬಾ ಬರ್ತೈತ, ಅದೇನ್ ಇದ್ ಮಾಡಕ್ ಬೇಡ.
ಅವ ಗೊಂಜಾಳ ನೋಡ, 2 ಚೀಲ.
ಹಾ ಆಯ್ತಪ್ಪ.
ಹಾ, ಅದೊಂದು 2 ಚೀಲ ಗೊಂಜಾಳ ಮಾರು, ಸಂತೆ ಮಾಡ್ಕೊಂಡ್ ಬರ್ರಿ.
ಹಾ ಆಯ್ತಪ್ಪ.
ಹಾ, ಬ್ಯಾಂಕಿನಾಗ ಹೋಗಿ ಒಂದ್ 10,000 ರೂಪಾಯಿ ನಿಮ್ಮ ತಂಗಿಗೆ ತೆಗೆದು ಕೊಡ್ರಿ.
ಹಾ ಆಯ್ತಪ್ಪ.
ಹಾ ಹಾ, ಆಕಿಗೆ ರಿಚಾರ್ಜ್ಗೆ ಫೋನ್ಗೆ ರೊಕ್ಕ ಕೊಡು,
ನಮ್ ರೀಚಾರ್ಜ್ ಖಾಲಿ ಆಗೈತೆ. ಅಣ್ಣ ನೀನೇ ಹೇಳ್ಯಾನ ಹಾಕಿಸ್ವಾಗ.
ಹಾ
ರಿಚಾರ್ಜ್ ಮಾಡಿಸು, ಮತ್ತ ಆಕಿಗೆ ಒಂದ್ 10,000 ರೂಪಾಯಿ ಕೊಡು ಹಚ್ಚಲಿ.
ನೀ ಹೇಳ್ತೀಯಪ್ಪ, ಅವ ಏನ್ ಬಿ ಕೊಡಂಗಿಲ್ಲ
ಆಯ್ತಪ್ಪ.
ಕೊಡ್ತಾನಗಪ್ಪ, ಕೊಡ್ತಾನಗಪ್ಪ, ಕೊಡ್ತಾನಗಪ್ಪ ಅವ.
ಬಿಡಂಗಿಲ್ಲ. ನಮಗ ಒಬ್ಬಾಕಿದ ಅಂದ್ರು ನಾವ್ ಕೊಡಂಗಿಲ್ಲ. ಗೊತ್ತೈತಿ
ಯಪ್ಪ
ಏ ಕೊಡು.
ಬೈತಾನ ಬರೇ.
ನೀ ಅಂತಿ ಮೊಬೈಲ್ ಕರೆನ್ಸಿ ಎದಕ್ ಬೇಕು ನಮ್ಮ ಅದಾವಲ್ಲ.
ಹಾ,
ಅಕ್ಕಿ ಗೆಳತ್ಯಾರ ಜೋಡಿ ಮಾತಾಡ್ತಾಳು, ಮತ್ ಗೆಳತ್ಯಾರ ಜೋಡಿ ಮಾತಾಡೋದು ಬೇಡ. ಹಾ
ಬರೇ ಫೋನ್ ಬೇಕು ಅಂತ ಹೋತಾನ.
ಆಯ್ತಳಪ್ಪ, ಸಂಜೆ ಹೋದಾಗ ಹಾಕಿಸ್ನ.
ಹಾ, ನನ್ ತೊಡೆ ದಿವ್ಸ ಬಿಡುನು, ಆಕಿದು ಮದ್ವಿ ಮಾಡಿ ಗಟ್ ಕಲಿತಾಳ ಕಲೀಲಿ.
ಹೋಗಪ್ಪ, ನಾ ಮದ್ವಿ ಪದಿ ಮಾಡ್ಕೊ ಹಂಗ ಕಂಪ್ಯೂಟರ್.
ಆಯ್ತ ಆಯ್ತಪ್ಪ.
ಅಗ್ಗೋ ನೀನ ಹಿಂಗ್ ಮಾಡ್ದತ್ ನೋಡ್ ಹುಡುಗಿ, ಏನ್ ಮಾಡವ, ಮದ್ವಿ ಮಾಡ್ಕೊಂಡ್ಲತ್ತೈತೆ.
ಹ್ಮ್ ಯಪ್ಪ ನೋಡುನು ಒಟ್ಟ ಸ್ವಲ್ಪ ಇದಂತ ಹಚ್ಚುನು, ಮುಂದೇನೈತ್ಲೆ ಇದ್ ಮಾಡೋನು ಒಟ್ಟ.
ಏಪ್ಪ ಊಟ ಮಾಡ್ರಿ ನೀವು?
ಇನ್ನೂ ಇಲ್ವಾ?
ಬರ್ರಿ ಊಟ ಮಾಡ್ ಬರ್ರಿ.
ಬಾ ನಡಿ, ಆಕಿ 10,000 ರೂಪಾಯಿ ಕೊಡು, ಕರೆನ್ಸಿ ಕೊಡು, ರೊಕ್ಕ ಕೊಡು.
ಹಾ ಆಯ್ತ ಆಯ್ತಪ್ಪ.
ಏನ ಅದ್ ಮುಗ ಮಾಡ್ ನೋಟ್.
ಹಾ ಆಯ್ತಪ್ಪ.
ಅವ್ ಎಲ್ಲಿ ದನಗಳ ಕಡೆ ಹೋಗ್ತಾನಂತ ಹೋದ್ ನೋಡುವ ಈಗ. ಯಾಕ
ದಗದೈತೆ ಅವ್ನ್ ಕಡೆ ರೀಚಾರ್ಜ್ ಮಾಡ್ಸೋದ ಅವ್ನ ಫೋನ್ ಮಾಡಕ್ ಬರ್ತೈತಿ.
ಏನ್ ತಗದೈತಿ? ಹೇಳೈತ್ ನೋಡುವ ಅವಂಗ, ಹೇಳೈತ್ ನೋಡ ಅವಂಗ ರೀಚಾರ್ಜ್ ಮಾಡ್ಸತ್ತೇಳಿ.
ಯಾಕ ಆಕಿ ಫೋನ್ ಹಚ್ಚತ್ತಾವ, ನನ್ಗೆ ಹೊಳ್ ಹಚ್ಚಾಕ ಬ್ಯಾಲೆನ್ಸ್ ಇಲ್ಲ ಅದ್ರಾಗ. ಯಾವಾಗಿಂದ
ಅಲ್ಲೇ ಕೂತಾನೇನ್ ನೋಡು.
ಏನ ಏನ
ಓ ಹೇಳವ್ವ. ಯಾಕವ್ವ?
ಕರೆನ್ಸಿ ಬಿಡ್ಸ ನಿನ್ನೆ ನನ್ಗೆ ಅಪ್ಪಾಗಿಂದ ಯಾವಾಗ ಅಪ್ಪ ಹೇಳ ನಿನಗೂ ಹೇಳ. ನೀವು ಒಟ್ಟ ನಿನ್ ಮೊಬೈಲ್ ಮಾಡಕ್ ಬರ್ತೈತಿ, ರೀಚಾರ್ಜ್ ಮಾಡ್ಲಾ?
ಯವ್ವ ಮಾಡೋಣಲ್ಲವ, ಮಾಡೋಣ.
ಅಮ್ಮ ಏನ
ಹ್ಞೂ ಹೇಳ,
ನಾ ಏನೋ ಹೇಳ್ಬೇಕು
ಏನು ಹೇಳಕ್ಕವ್ವ?
ನೀ ಬೈಬಾರ್ದು ಬೈಬಾರ್ದು,
ಏನು ಏನು ಬೇಯಂಗಿಲ್ಲವ.
ಅಪ್ಪ ಮುಂದೆ ಹೇಳ್ಬಾರ್ದು.
ಹ್ಞೂ ಆಯ್ತಲ್ಲವ.
ಅಪ್ಪ ಮತ್ತೆ ಬೈತಾನ, ಇಬ್ಬರು ಕುಡ್ಸಿ ಬೈತಾನ.
ಇಲ್ಲವ ಹೇಳ.
ಅಪ್ಪ ಆಗಲೇ ಮದ್ವೆ ಮಾಡ್ಕೊ ಅಂದ್ಲ.
ಹ್ಞೂ
ಹೆಂಗೆ ಹೇಳನಪ್ಪ ನಾನು?
ಏನು ಹೇಳವ್ವ, ನಾನು ನಿನಗೆ ಬಿಟ್ಟು ಕೊಡಂಗಿಲ್ಲ ಹೇಳ ಆತು.
ಆಚೆ ಕಡೆ ತೋಟದಾಗ ರಾಮ್ ಹೋದಾರಲ್ಲ, ನಾನು ಅವನ ಮದ್ವೆ ಮಾಡ್ಕೊ.
ಹಾಂ ಅವನ ಮದುವೆ ಮಾಡ್ಕೊತಿ ಅವ ಅಲ್ಲವ್ವ, ನೀ ಅವ್ರು ನೋಡ್ರ ಬಿಡ್ರು, ನಾವು ಒಟ್ಟು ಸ್ವಲ್ಪ ಇದಿದ್ವಿ ಹೆಂಗೆ ನೋಡ್ಕೊಂಡು.
ನನ್ನ ಇಲ್ಲ ಸಮೀಪ ಇರ್ತಾನ, ಅಪ್ಪನೂ ನೋಡ್ದಂಗೆ ಆಕತ್. ನಾನು ನಿಮ್ಮನ್ನ ಇಬ್ಬರನ್ನ ಬಿಟ್ಟು ನಂಗೆ ದೂರ ಇರಕ್ಕೆ ಆಗಂಗಿಲ್ಲ.
ಹಾಂ
ನಾ ಅವನ ಇಷ್ಟಪಟ್ಟೆ ನನ್ನ ಪ್ಲೀಸ್ ಅವನ ಜೊತೆ ನನ್ನ ಮದ್ವೆ ಮಾಡ್ಸು.
ಆಯ್ತವ್ವ ನೋಡುನು. ನಾನು ಭೇಟಿ ಹಾಕೋನು, ಭೇಟಿಯಾಗಿ ಮಾತಾಡ್ಕೊತಾನ. ಯಾಕಂದ್ರೆ ಅಪ್ಪಾಗ ಏನೋ ಸುದ್ದಿ ಮುಡ್ಸಂಗಿಲ್ಲ ಡೈರೆಕ್ಟ್.
ಅಪ್ಪಾಗ ಹೇಳ್ಬ್ಯಾಡ ನೀವು. ಅಪ್ಪಾಗ ಹೇಳಿದಂದ್ರ ಅವ ನನ್ ಬಡಿತಾನ.
ಹ್ಞೂ ಇಲ್ಲ ನಾ ಹೇಳಲ್ಲ.
ದೂರ ಭಾಳ ಅದಾನ ಅಪ್ಪ. ಮತ್ತು ನಮ್ಮ ಕಾಲೇಜ್ಗೂ ಕಳ್ಸಂಗಿಲ್ಲ, ಅವ ಎಲ್ಲೂ ಕಳ್ಸಂಗಿಲ್ಲ, ಮನ್ಯಾಗ ಕಟ್ಟಾತಾನ.
ಹಾಂ
ಏನು ಹೇಳ ನೀನು?
ಆಯ್ತವ ನೋಡುನು, ಮಾತಾಡ್ಕೊತನು. ಮಾತಾಡ್ಕೊಂಡು ಅಪ್ಪಾಗ ನೀ ಬರಾಕ ಬೇಡ, ನಾ ಒಬ್ಬ ಕೇಳ್ಕೊತನ ಅಪ್ಪಾಗ.
ಅವ ಏನು ಅವ್ನು ಕೇಳಿನ ಕರೆ, ಅವ ಯಾರು ನನಗೇನು ಹ್ಞೂ ಅನ್ನೋಲ್ಲ. ಅವ್ರ ಅಣ್ಣ ತಮ್ಮ ಇಬ್ರು ಅದಾರತ್ತ.
ಹಾಂ
ಅವ್ನು ನಿಮ್ಮ ಅಣ್ಣನ ಕೇಳು, ನಿಮ್ಮ ಅಣ್ಣ ಹ್ಞೂ ಅಂದ್ರೆ ಮಾತಾಡ್ತಾನ ಆತನ ಕರೆ. ನಾ ಅವ್ನ ಬಿಟ್ಟು ಬ್ಯಾರೆದವ್ರು ಯಾರನ್ನೂ ಮದ್ವೆ ಆಗಂಗಿಲ್ಲ. ನಾ ಕೊಟ್ರೆ ಭೀ ನೋಡ ಏನ್ರ ಮಾಡ್ಕೋತೀನಿ.
ಆಯ್ತವ ನೋಡುನು, ಹೇಳ್ತನು. ಇದೇನು ಇದು ಮಾಡಕ್ ಬೇಡ. ಹ್ಞೂ ಕರೆನ್ಸಿ ಬಿಟ್ಟು ನೋಡುವ. ಆಯ್ತು ಆಯ್ತವ.
ನಾ ಹೋಗ್ತೀನಿ.
ಹ್ಞೂ ಹೆಂಗೆ ಬಾಕಿ ಹಿಂಗೆ ಅನ್ನಕತ್ಲು, ಹೆಂಗೇನ ಪ್ರೀತಿ ಮಾಡಿನಂತಂತ ಅನ್ನಕತ್ಲು. ಅಪ್ಪಾಗ ಹೇಳು ಏನು ಬ್ಯಾಡ. ಈಗ ಈಗ ಪೈಲ ಅವಂಗ ಕೇಳ್ತಾನ, ಹೆಂಗ ಹಿಂಗಪ್ಪ ನಮ್ಮ ತಂಗಿ ಹಿಂಗೆ ಮಾಡೋದು ಪ್ರೀತಿ ಮಾಡ್ಯಾಳು ಹೆಂಗೇನಂತ ಕೇಳ್ತಾನ. ಕೇಳ್ಕೊಂಡು ಹಿಂದಗಡೆ ಅಪ್ಪಾಗ ಹೇಳ್ತಾನ ನೋಡು. ಹೋಗೇ ಬರ್ತನಪ್ಪ ನಾನು.
ಏನಪ್ಪ ಹುಡುಗ ಹೋದಂದ್ರ ಅತ್ತ ಹೋಗಿ ಬಿಡ್ತಾನೋ, ಇಲ್ಲಿ ಎಲ್ಲಿ ಬಂದಿಲ್ಲ ನೋಡ್ದ, ಯಾವಾಗ ಹೋಗ್ಯಾನು ಅಂಗಳ ಎಲ್ಲ ಹೊಲಸಿರ್ತಾನು.
ರಾಮ್,
ಓ ಬರ್ರಿ, ಕೆಲ್ಸ ಆಟ್ ಮಾಡಾಕತ್ತೇನ್ರಲ್ಲ.
ಏನ್ ಕೆಲಸ ಮಾಡತ್ರಿ? ಅದೇನಾದ್ರಿ ಮೊನ್ನೆ ನಿಮ್ಗೆ ಹೇಳಿದ್ದೇನು ಮಾತಾಡಲಿಲ್ರಿ, ನಂಗೇನು ಕೇಳಿಸಲಿಲ್ಲ.
ಕೃಷ್ಣಾಗ ಹೇಳಿರಿ ನಿಮ್ಮ ಮನ್ಯಾಗ?
ಅಣ್ಣನ ಜೊತೆ ಮಾತಾಡೀನ್ರಿ ನಾನು.
ಹಾ.
ಅಣ್ಣ ಏನ್ ಅಪ್ಪನ ಜೊತೆ ಮಾತಾಡಿ ಹೇಳ್ತಾನಂತೇಳಿ ಅಂದಿರ್ರಿ. ಅಪ್ಪ ಏನು ಮಾತಾಡ್ರಲ್ಲ ಗೊತ್ತಿಲ್ರಿ. ಬಟ್ ನಾನ್ ನಿಮ್ಮ ಅನ್ಸಿಕೆ ಏನೈತಿ ತಿಳ್ಕೊಂಡ್ ಹೋಗ್ಬೇಕಂತ ಬಂದೆ.
ಬರ್ಲಿ ತೋರ್ಲ, ನನ್ನ ಅನ್ಸಿಕೆ ಏನೈತ್ರಿ, ನಾನು ತಮ್ಮಾಗ ಹೇಳಿಲ್ರ, ತಮ್ಮನ ಕೇಳ್ಕೊತೇನ್ರ, ಕೃಷ್ಣನು ಬರ್ಲೆ, ಬಂದ್ ಏನಂತ ನೋಡೋಣ್ರಿ.
ಹಾ. ಅವ್ರನ್ನ ಕೇಳ್ಕೊಂಡ್ ಹೇಳಾರ.
ಬರ್ಲಿ ಕೃಷ್ಣ ಬರ್ಲಿ ತೋರಿ.
ನಮ್ಮ ಅಣ್ಣ ಯಾರ ಜೊತೆ ಮಾತಾಡತಾನ?
ಆದ್ರ ನಿಮ್ಮ ಅಪ್ಪನ ಪರ್ಮಿಷನ್ ತಗೊಂಡ, ನಿಮ್ಮ ಅಣ್ಣನ ಪರ್ಮಿಷನ್ ತಗೊಂಡ ಇದನ್ನ ನಾವು ಕೈ ಹಾಕ್ಬೇಕಾಗತ್ರಿ ಇದಕ್ಕ.
ಏನ ಯಾರು ಇವ್ರ?
ಕಲಾಪಜನ ಮಗಳಪ್ಪ, ಕೃಷ್ಣ ತಂಗಿ.
ಹಾ, ಓ ಓ
ನಾವು ಯಾವತ್ತೂ ನನ್ನ ಜೋಡಿ ಇರ್ತಾನಲ್ಲ ಕೃಷ್ಣ, ಅವ್ರ ತಂಗಿ.
ಹಾ, ಕೃಷ್ಣಾನ.
ಹಾ, ಅವ್ರ ತಂಗಿ ನೋಡಿ ಅವ್ರು.
ಆರಾಮದಾರಿಲ್ರಿ?
ಆರಾಮ್ ನೀವು ಆರಾಮ್ರಿ?
ಯಾವ ಊರಾಗ ಇರ್ತೀರಿ ನೀವ್ರಿ?
ನಾ ಬೆಳಗಾವಿ.
ಓ, ನಾನು ಏನಿದೆ ಏನ?
ಏನು ಇಷ್ಟಪಟ್ಟಾರತ್ತಪ್ಪ,
ಹಾಂ
ಇಷ್ಟಪಟ್ಟಾರತ್ತ. ಮತ್ತೆ ಏನೋ ಲವ್ ಮಾಡತ್ತೀನಿ ಹಂಗ ಹಿಂಗ ಮೊನ್ನೆ ಹೇಳಿದ್ರ ನಿನಗ ಹೇಳ್ಬೇಕಂತೇಳಿ ನನಗ ಆಗಿರ್ಕಿಲ್ಲ, ಮರ್ತಿದ್ನಿ, ನನಗೂ ನೆನಪಿದ್ರಿಕಿಲ್ಲ.
ಹಾಂ, ನೀ ಹೇಳ್ಬೇಕಲ್ಲ ನಂಗೆ ಒಂದು ಮಾತಾಡ. ಹಾಂ,
ಈಗ ಏನೋ ಕೃಷ್ಣಾಗ ಹೇಳ್ಯಾರತ್ತ,
ನಿಮ್ಮ ಮನ್ಯಾಗ ಏನು ಸಮಸ್ಯೆ ಇಲ್ಲಲ್ರಿ?
ನಮ್ಮ ಮನ್ಯಾಗ ಏನೂ ಪ್ರಾಬ್ಲಮ್ ಇಲ್ರಿ. ನಾ ಹೇಳೇನ್ರಿ, ನಾ ಅಣ್ಣನ ಜೊತೆನೂ ಮಾತಾಡೇನ್ರಿ. ಅಣ್ಣ ಅಪ್ಪನ ಜೊತೆ ಮಾತಾಡ್ತಾನಂತ ಹೇಳ್ಯಾನ್ರಿ. ಬಟ್ ನಿಮ್ಮ ಅಣ್ಣ ನನ್ನ ಒಪ್ಕೋರಾಗ್ಯಾರ್ರಿ. ನಾ ನೋಡಿದ್ರ ನಿಮಗೆ
ನೋಡ್ರಿ, ನಮ್ಮ ಮನ್ಯಾಗ ಇರವ್ರ ನಾ ನಮ್ಮ ಅಣ್ಣ ಇಬ್ರ ರೀ. ಅವಂಗ್ ಬಿಟ್ರ ನಂಗೆ ಯಾರಿಲ್ಲ, ನಂಗೆ ಬಿಟ್ರ ಅವಂಗ ಯಾರಿಲ್ರಿ. ನಮ್ಮ ಅಣ್ಣಾಗ ಒಂದ್ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದ್ರ ನಮ್ಮ ಜೀವ ಉಳಿಯಂಗಿಲ್ರಿ.
ಬಟ್
ಯಾಕಂದ್ರ ನಮ್ಮನ್ನ ಅವ್ವ ಅಪ್ಪ ಅವಾಗ ಸತ್ ಮೇಲ್ಕ ನಮ್ಮ ಅಣ್ಣ ನಮಗ ಜೋಪಾನ ಮಾಡ್ಕೋತ ಬಂದಾನ್ರಿ. ನಿಮ್ಮಿಂದ್ರ ನಮ್ಮ ಅಣ್ಣಾಗ ಯಾವ ಸಮಸ್ಯೆ ಆಗ್ಬಾರ್ದ್ರಿ.
ಅವತ್ತಾದ್ರೂ ಹೇಳೇನಿ ಅವ್ರಿಗೆ, ನಮ್ಮ ತಮ್ಮನ ಒಂದ್ ಮಾತು ಕೇಳ್ತ ನೋಡಿ, ನಿಮ್ಮ ಮನ್ಯಾಗ ಪರ್ಮಿಷನ್ ತಗೋರಿ, ಮುಂದಿನ ಮಾತಾಡ್ನೋ ಅಂತ ಹೇಳಿದ್ನಪ್ಪ ನಾನು.
ನನ್ನಿಂದ ಯಾವ್ದು ಪ್ರಾಬ್ಲಮ್ ಆಗಂಗಿಲ್ರಿ. ನಮ್ಮ ಅಣ್ಣನೂ ನನ್ ಮ್ಯಾಗ ಭಾಳ ಜೀವ ಅದಾನ್ರಿ. ನಾ ಹೇಳಿದ್ ಮಾತನ್ನ ಕೇಳ್ತಾನ್ರಿ. ನನ್ ಮ್ಯಾಗ ನಮ್ಮ ಅಪ್ಪ ನಮ್ಮ ಅಣ್ಣ ಭಾಳ ಜೀವ ಅದಾರ. ಅದ ನಮ್ಮ ಅಣ್ಣಾಗ ನಾ ಹೇಳೇನ್ರಿ ಧೈರ್ಯವಾಗಿ. ಬಟ್ ನಾ ಇನ್ನೊಂದ್ ವಿಷಯ ನಿಮ್ಗಾದ್ರೂ ಹೇಳ್ತೇನ್ರಿ, ನಿಮ್ಮ ಅಣ್ಣನ್ ಬಿಟ್ಟಿರೋ ಶಕ್ತಿ ನನಗಿಲ್ರಿ.
ಯಾಕಂದ್ರ ನಾವು ದುಡ್ಕೊಂಡ್ ತಿನ್ನೋದು ಇದನ್ ಮಾಡೋದು ಅಷ್ಟಾಗೈತ್ರಿ. ನಾವು ದುಡಿದು ತಿನ್ನೋದು ಅಷ್ಟೈತ್ರಿ. ನಮ್ಮ ಕಡೆ ಅಂತದ್ ಏನು ಭಾಳ ಇದಿಲ್ರಿ. ಏನ್
ಆಯ್ತ್ರಿ, ನಾ ನಿಮ್ ತಕನು ಬಂದ್ ನಿಮ್ ತಕನು ಹೇಳೇನ್ರಿ, ಅಣ್ಣಾಗೂ ಹೇಳೇನ್ರಿ. ಇದ್ರ ಮ್ಯಾಗ ಏನ್ ನೀವ್ ಏನ್ ಮಾತಾಡ್ಕೊಂಡ್ ಒಪ್ಕೊಂಡ್ ಏನ್ ಹೇಳ್ತಾರ ಅದ್ ನಂಗ್ ಗೊತ್ತಿಲ್ರಿ. ಬಟ್ ಏನ್ರಿ ನಿಮ್ಮ ಅಣ್ಣನ್ ಬಿಟ್ಟಿರೋ ಶಕ್ತಿ ನನಗಿಲ್ರಿ. ನೀವ್ ಏನ್ ನಿರ್ಧಾರ ತಗೋತೀರಿ ತಗೋರಿ. ನಮ್ಮ ಅಣ್ಣ ಬರ್ಬೋದ್ರಿ ಅವ್ರ್ ನಿಮ್ ಕಡೆ ಮಾತಾಡಕ್ ಬರ್ಬೋದ್ರಿ.
ಹಂಗಂದ್ರ ಹೆಂಗ್ರಿ? ನಾವು ಒಂದ್ ಸ್ವಲ್ಪ ನಾವು ಕೂತ್ ನಮ್ಮ ಅಣ್ಣಾರ್ ಜೋಡಿ ಮಾತಾಡ್ಬೇಕ.
ಬರ್ಲಿ ತಗೋರಿ, ಕೃಷ್ಣ ಬರ್ಲ್ರಿ,
ಇದ್ರಾಗ ಏನಾರ ನಿಮ್ಮ ಅಣ್ಣ ಇಲ್ಲ ಅಂತಂದ್ರ ನನ್ ಜೀವನಕ್ ನಾ ಏನಾರ ಮಾಡ್ಕೊಳ್ಳೋದಂತಿ ಗ್ಯಾರಂಟಿ ರೀ.
ಹಂಗೇನ್ ಮಾಡ್ಕೊಳಕ್ ಹೋಗ್ಬೇಡ್ರಿ,
ಓ, ಹಂಗ್ಯಾಕ್ ಮಾತಾಡ್ತೀರ ನೀವ್ರಿ?
ನಿಮ್ಮ ಅಣ್ಣನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ರಿ.
ಬರ್ಲ್ರಿ ಕೃಷ್ಣ ಬರ್ಲಿ. ನಿಮ್ಮ ಅಪ್ಪನ ಪರ್ಮಿಷನ್ ತಗೊಂಡ್ರಿ, ಕಲಾಪಜನ್ ಪರ್ಮಿಷನ್ ತಗೊಂಡ್ರಿ, ನಿಮ್ಮ ಅಣ್ಣನ ಪರ್ಮಿಷನ್ ತಗೊಂಡ್ರಿ,
ಕೇಳೋಣ್ರಿ ಅವ್ರಿಗೆ. ನಿಮ್ಮ ಅಪ್ಪಾರಿಗೆ ಒಂದ್ ಮಾತ್ ಕೇಳ್ರಿ, ಕೇಳ್ ಕಿಶಿಂದ ಹೇಳ್ರಿ ಹಿಂಗ. ಮತ್ತ ಯಾಕಂದ್ರ ಮತ್ ಸುಮ್ನ ನಮ್ಮ ಮ್ಯಾಲ ಸಮಸ್ಯೆ ಬರಬಾರ್ದ್ರಿ.
ಏನೇನ್ ಹಾ.
ಅದ್ರ ಸಲುವಾಗಿ ಕೇಳ್ರಿ ನೀವು ಒಂದ್ ಮಾತ್ರಿ. ಯಾಕಂದ್ರ ನಮ್ಮ ಅಣ್ಣ ಸಣ್ಣಾಗಿರ್ತಾನಂದ್ರ ದೊಡ್ಡವನ್ ತಕ ಬೆಳ್ಸ್ಯಾನ್ರಿ ನಮ್ಗ. ಅವ್ನ್ ಬಿಟ್ಟು ಇರೋ ಶಕ್ತಿ ನಮ್ ಕಡೆ ಇಲ್ರಿ. ಕೇಳ್ರಿ ನೀವು ಒಂದ್ ಮಾತ್ರಿ.
ಆಯ್ತ್ರಿ, ನಾ ಹೋಗಿ ಬರ್ತೇನ್ರಿ.
ಹಾ.
ನೋಡ್ರಿ, ಅಣ್ಣ ಬಂದಂದ್ರ ಮಾತಾಡ್ರಿ. ಬಟ್ ನಾ ಇನ್ನೂ ಒಂದ್ಸಲ ಲಾಸ್ಟ್ ಹೇಳ್ತೇನ್ರಿ, ನಿಮ್ಮ ಅಣ್ಣನ್ ಬಿಟ್ಟು ಇರೋ ಶಕ್ತಿ ನನಗಿಲ್ರಿ. ನೀವೇನ್ ಮಾತಾಡ್ತೀರಿ ಮಾತಾಡ್ರಿ.
ಹೋಗಿ ಬರ್ರಿ, ಬರ್ಲಿ ಕೃಷ್ಣ ಬರ್ಲಿ ತೋರ್ ಮಾತಾಡ್ತೇನ್ರಿ.
ಏನ ಒಂದ್ ಮಾತಾರ ಹೇಳ್ಬೇಕಲ್ಲ ನೀ ನಂಗ.
ನನಗ ನೆನಪ ಇಲ್ಲ ಹುಡುಗ. ಏನಾಗೈತೆ ಅಂದ್ರೆ ಇದ ಈ ಬೆಳಿಗಳು ಒಂದು ಇದಾಗತ್ತವಲ್ಲ, ಈ ನಾಯಿಗಳು ಕಡಿದು ಹಿಂಗಾಗಿ ಇದ.
ಏನ ನಾ ಒಂದ್ ಮಾತ್ ಹೇಳ್ತ ನೋಡ, ನಿನ್ ಬಿಟ್ಟಿರೋ ಶಕ್ತಿ ನನ್ ಕಡೆ ಇಲ್ಲನ. ಯಾಕಂದ್ರ ನಂಗ ತಾಯಿ ತಂದೆ ಕಳ್ಕೊಂಡ್ ಕೂತ ನಂಗ ಅದೊಂದ್ ದೊಡ್ಡದಾಗಿತ್ತಾನೀಗ. ಈಗ ನೀನ ನಾನ್ ಜೋಪಾನ ಮಾಡಿ ಜೋಪಾನ ಮಾಡಿ ಕಿಶಿಂದ ನೀನ ನಂಗ ದೊಡ್ಡವನ್ ತಕ ಮಾಡಿ ಅಣ್ಣ. ಮುಂದ್ ನನಗ್ ಸಮಸ್ಯೆ ಬರಬಾರ್ದ ನೋಡಪ್ಪ ಅಣ್ಣ. ವೈನಿ ಬಂದ್ರು ಮತ್ತ ನನ್ಗ ನಿಂಗ ಡಿವೈಡ್ ಆಗ್ಬಾರ್ದಣ್ಣ.
ಇಲ್ಲ, ಹಂಗೇನ್ ಆಗುದಿಲ್ಲ, ನೋಡುನು.
ಹಾ, ಯಾಕಂದ್ರ ಮತ್ ನಿನ್ ಬಿಟ್ರ ಯಾಕ ನನಗ ಆಗುದಿಲ್ಲ ಅಣ್ಣ.
ಸರಿ,
ನೀನ್ ಬಿಟ್ಟು ನನಗ ಒಂದ್ ತುತ್ತು ಕೂಳು ಹೋಗುದಿಲ್ಲ ಅಣ್ಣ. ಹಾ, ನೋಡಣ ಅವ್ರ ಜೋಡಿ ಮಾತಾಡೋಣ.
ನೋಡೋಣ.
ಹಾ.
ನಿನಗ ಸರಿ ಅನ್ಸ್ಬೇಕ ಏನ?
ಹಾ.
ನಿನಗ ಸರಿ ಅನ್ಸಿದ್ದನ ನಾ ಮಾಡವ. ಮತ್ತ ಅವ್ರ ಏನೋ ಮಾಡ್ಯಾರ ಅಂದ್ರುನು ಅದೇನ್ ಇದನ್ ಮಾಡಕ್ ಬರಂಗಿಲ್ಲ. ನಿನಗ್ ಸರಿ ಇತ್ತು ಮಾಡೋನು, ಇಲ್ಲಂದ್ರ ಬ್ಯಾಡಪ್ಪ ಅಂತ ಹೇಳ್ಬಿಟ್ನು.
ಆಯ್ತು
ನಿನ್ ಮ್ಯಾಗಿಂದ ನೀ ಏನ್ ನಿರ್ಧಾರ ತಗೋತಿ ಅದ್ರ ಮ್ಯಾಗಿಂದ.
ಆಯ್ತು. ದನಗಳಿಗೆ ಮೇವ್ ಹೋಗುದ್ಯಾನ?
ಹಾ, ಮೇವ್ ಹೋಗುದ ಈಗ ನೀರು ಕುಡ್ದಾವ.
ಹೆಣ್ಕಾ ಸಟ್ ಮಾಡ್ತಂತಪ್ಪ.
ಹಾ, ಮಾಡ್ಕೊ. ಹಂಗ ಕಸಾನ್ ಬಾಳ ಹೊಲಸ್ ಹಿಡಿದೈತೆ, ಕಸ ಹೊಡ್ಕೊನಿ.
ಹಾ, ನಾ ಹಂಗ ಹೋಗಿನ ಅಡ್ಡಾಡ್ಕೊತಲ್ಲಿ.
ಹಾ, ಸರಿ.